Karnataka ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ನಮ್ಮ ನಡೆ ಸುವರ್ಣಸೌಧದ ಕಡೆಗೆ ಬೆಳಗಾವಿಯಲ್ಲಿ ಧನ್ಯವಾದ. ಸಂಸ್ಥಾಪಕರಾದ ಆಯುಷ್ಮಾನ್ ಪರಶುರಾಮ್ ನೀಲನಾಯ್ಕ್ ಮತ್ತು ರಾಜ್ಯ ಸಂಚಾಲಕರಾದ ಆಯುಷ್ಮಾನ್ ಎಂ ಸಿ ನಾರಾಯಣ್, ರಾಜ್ಯ ಸಂಚಾಲಕ ಆಯುಷ್ಮತಿ ಸುಧಾರಾಣಿ ಇವರ ನೇತೃತ್ವದಲ್ಲಿ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡಲಾಗಿತ್ತು. ಸರ್ಕಾರದ ಪರವಾಗಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದರು. ಕೆಲವೇ ದಿನಗಳಲ್ಲಿ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತದೆ ಎಂದು ಭರವಸೆಯನ್ನು ಕೊಟ್ಟರು. ಹಾಗಾಗಿ ಪ್ರತಿಭಟನೆಯನ್ನು ಕೈಬಿಟ್ಟಿದ್ದೇವೆ. ಇನ್ನು ಸಾವಿರಾರು D S S ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯಪುರ, ಹಾವೇರಿ, ಬಳ್ಳಾರಿ, ಬಾಗಲಕೋಟೆ, ತುಮಕೂರು, ಮಂಗಳೂರು, ಮೈಸೂರು, ಬೆಂಗಳೂರು, ರಾಮನಗರ, ಧಾರವಾಡ, ಹುಬ್ಬಳ್ಳಿ ಸೇರಿ ವಿವಿಧ ಜಿಲ್ಲೆಗಳಿಂದ ಪಾಲ್ಗೊಂಡಿದ್ದರು. ವರದಿ ದಿಲೀಪ್ ಕುಮಾರ್, ಭೀಮವಾದ ನ್ಯೂಸ್, ಕಲಬುರಗಿ.
ನಾವಂತೀವಿ, ನಮ್ ಸಾಹೇಬ್ರ ಯಾರಪ್ಪ? ಖರ್ಗೆ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ? ಪರಮೇಶ್ವರ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ? ಮಹಾದೇವ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರು ಅಲ್ಲ, ಬಾಬಾ ಸಾಹೇಬ್. ಕಾನ್ಶಿ ರಾಮ್ ಸಾಹೇಬ್ ನಮ್ಮ ರಾಜಕೀಯ ತೋರಿಸ್ಕೊಂತಾರೆ.